No words, guys. Speechless. Speechless. Suspense ಅಂದ್ರು full. Super. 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 ಎಲ್ಲರೂ ನೋಡ್ಬೇಕು ಮಾಡಿದ್ದಾರೆ ಅಂತ. ಸಖತ್ತಾಗಿದೆ. ಎಲ್ರೂ ಚೆನ್ನಾಗಿದೆ. ಸಪೋರ್ಟ್ ಮಾಡಿ ಅವ್ರನ್ನು. ಯಾ, ಫಸ್ಟ್ ಟೈಮ್ ಮಾಡಿದ್ದಾರೆ. ಕ್ರೇಜಿ. ಬಂದ್ಬಿಟ್ಟು ಮೂವಿ ನೋಡಿ, ಸೂಪರ್ ಆಗಿದೆ ಮೂವಿ.
ಏ ಬಾಲ್ಕನಿ ಅವ್ರ ಕಡೆ ತಗೊಂಡವ್ರೆ, ಅವ್ರ ಕಡೆ ಒಬ್ಬರು ತಗೊಂಡಿಲ್ಲ ರೀ, ಅವ್ರ ಕಡೆ ತಗೊಂಡವ್ರೆ. ಪಿಕ್ಚರ್ ನಾಲ್ಕು ರಿಲೀಸ್ ಆಗ್ಬಿಟ್ಟವೆ ಅದಕ್ಕೆ.
ಚೆನ್ನಾಗಿದೆ.
ಹೇಗಿದೆ ಸರ್? ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಡಿಫ್ರೆಂಟ್ ಲವ್ ಸ್ಟೋರಿ.
ಚೆನ್ನಾಗಿದೆ ಮೂವಿ, ಹೊಸಬ್ರದ್ದು. ಆಲ್ the best ಎಲ್ಲರಿಗೂ. Thank you. ಕೂಡ ಚೆನ್ನಾಗಿದೆ. ಆ, ಅದೇ ರೀತಿ ಅವರ ಪ್ರೊಡ್ಯೂಸರ್ ಸಹ ಅಷ್ಟೇ ಸಹ ಚೆನ್ನಾಗಿ ಮಾಡಿದ್ದಾರೆ. All the best all the team.
ಒಳ್ಳೆ ಸಿನಿಮಾ, ಒಳ್ಳೆ ಸ್ಟೋರಿ, ತುಂಬಾ ಚೆನ್ನಾಗಿದೆ ಸರ್. ನಿಜ ಥಿಯೇಟರ್ ಬಂದು ಜನ ಫಿಲಮ್ನ ನೋಡಬೇಕು. ಕನ್ನಡ ಫಿಲಮ್ ಸರ್ ಖಂಡಿತ ಎಲ್ಲ ಹೊಸಬ್ರನ್ನೇ, ಹೊಸ ಪ್ರತಿಭೆಗಳೇ, ಬಟ್ ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಆರ್ ಆರ್ ಫಿಲಿಂ ಎಲ್ಲ ಇದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಯಂಗ್ ಪೀಪಲ್ಗಳು ಸರಿಯಾದ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದು ಇದೆ.
ಚೆನ್ನಾಗಿದೆ ಸರ್, ಲವ್ ಸ್ಟೋರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿತ್ರ. ಹಾ, ಚೆನ್ನಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಪ್ರೋತ್ಸಾಹ ಕೊಡಬೇಕು, ಕನ್ನಡ ಸಿನಿಮಾ ಬೆಳೆಸಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಇಷ್ಟ ಆಯಿತು. ಸ್ವತಂತ್ರ ದಿನೋತ್ಸವ ಆಚರಿಸ್ತೀವಿ ರೈಡ್ ಸಿನಿಮಾ ಅಂತ. All the best Ride.
Super Ride, Ride, Ride super. Climax ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಲೊಕೇಶನ್ಗಳು ತುಂಬಾ ಚೆನ್ನಾಗಿದೆ, ಫಿಲಿಂ ಮಾತ್ರ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಎಲ್ಲ ದಯವಿಟ್ಟು ಬಂದು ನೋಡಿ, ಸಹಕರಿಸಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಭಾನು bhanuthej ಅವರ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ನಿರ್ಮಾಪಕರು ಕೂಡ ಒಳ್ಳೆ ಲೊಕೇಶನ್ಗಳನ್ನೇನೆ ತೆಗೆದಿರೋದ್ರಿಂದ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹೀರೋ ಮತ್ತೆ ಹೀರೋಯಿನ್ ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಿದೆ.
ಸರ್ ಹೇಳಿ, ಸಿನಿಮಾ ರಿಲೀಸ್ ಆಗಿದೆ, ಇಷ್ಟೊಂದು ಜನ ಫುಲ್ ಹೌಸ್ಫುಲ್ ಆಗಿದೆ ಇವತ್ತು.
ಪ್ರೊಡ್ಯೂಸರ್ ನಾವೇ ಆಗಿರುವಾಗ ನಾವೇ ಹೇಳಕ್ಕಾಗಲ್ಲ, ಜನ ನೋಡಿದರೆ ಜನ ಹೇಳ್ಬೇಕು.
ಜನದ ಅಭಿಪ್ರಾಯ ನೋಡೋಣ, ಭಗವಂತ ಇದ್ದಾನೆ.
ನಿಮ್ಗೆ ನೋಡಿದಾಗ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ?
ಸೂಪರ್. ಸೂಪರ್, ಸೂಪರ್.
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಫಸ್ಟ್ ಫಿಲಮ್ ಈ ರೇಂಜ್ ಬಂದಿದೆ ಅಂದ್ರೆ ನಿಜವಾಗ್ಲೂ ಮೆಚ್ಚಬೇಕಾಗಿರೋದೆ.
ಮಗನ್ ನೋಡಿ.
ತುಂಬಾ ಚೆನ್ನಾಗಿದೆ.
ನೋಡಿ, ಮಗನ್ ನೋಡಿ ಸ್ಕ್ರೀನ್.
ಮಗನ್ ನೋಡಿ, ಮಗ ಈ ರೇಂಜಲ್ಲಿ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಫಸ್ಟ್ ಫಿಲಮ್ ಮಾಡಿದ್ದಾನೆ. ಇನ್ನು ಮಿಕ್ಕಿದ್ದು ಜನ ಬೆಳೆಸ್ಬೇಕು, ಜನ ನೋಡಬೇಕು. ಎಲ್ಲರೂ ಬಂದು ಫಿಲಮ್ಗೆ, ಇಲ್ಲಿ ಥಿಯೇಟ್ರಿಗೆ ಬಂದು ನೋಡಿ, ಹೊಸ ಫಿಲಮ್ ಮಾಡಿದ್ವಿ, ಹೊಸ ಮಾಡಿದ್ವಿ, ಅದು ಸ್ವೀಕರಿಸ್ಬೇಕು. ಜನ ನೋಡಿ ಒಳ್ಳೆ ಆಶೀರ್ವಾದ ಕೊಡಬೇಕು.
ಅದು ಪ್ರೇಮಿಗೆ ಚೆನ್ನಾಗಿ ಮಾಡವ್ರೆ.
ಕತೆ ಎಲ್ಲ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ಲಾಸ್ಟಲ್ಲಿ ಹೀರೋದು ಮತ್ತು ಹೀರೋಯಿನ್ನು, ವಿಲನ್ನು ಯಾವ ಥರ ಮಾಡಬೇಕು, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾನು ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋವಂಥ ಪಿಕ್ಚರು ಮತ್ತು ಕಾಲೇಜು ಲವ್ ಸ್ಟೋರಿ ಬಂದಿರೋದ್ರಿಂದ ಸ್ಟೂಡೆಂಟ್ಸ್ಗಳೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಲೊಕೇಶನ್ಗಳು ತುಂಬ ಚೆನ್ನಾಗಿದೆ. ಆದ್ದರಿಂದ ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ನೋಡಿ ಎಂಜಾಯ್ ಮಾಡ್ಬೋದು.
ಅಂತ ಅನ್ಕೊಂಡಿದ್ದಿಲ್ಲ ಫಸ್ಟ್ ಫಿಲಿಮ್ ಅಂತ. ಬಟ್ ಏನು ಆಕ್ಟಿಂಗ್ ಆಕ್ಟಿಂಗ್ ಏನು ಗೊತ್ತಿಲ್ಲ ಅಂದ್ರೂ ಮಾಡಿದ್ದಾನೆ.
ಒಳ್ಳೆ ಹುಡುಗ, ಸೂಪರ್ ರಾಮೋಳಿ.
ಅಂತ ಹೇಳ್ಬೇಕು.
ಎಲ್ಲಾನು ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತಮ್ಮ ಸ್ಪೆಷಲ್ ಆಗಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಲವ್ ಸ್ಟೋರಿ ಸೂಪರ್ ಆಗಿದೆ.
ಅಲ್ಲಿ ಹೋಗಿ ಈ ಥರ ಫಿಲಿಮ್ ನೋಡೋದಕ್ಕೆ ಸ್ವಲ್ಪ ನೋಡೋಕ್ಕೆ.
ಮೂವಿ ಅಂತ super, mind blowing. Last twist ಅಂತೂ ಭಯಂಕರವಾಗಿದೆ, super.
No words, guys.
Speechless.
Speechless. Suspense ಅಂದ್ರು full.
Super.
Super, super, super. ಎಲ್ಲರೂ ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಅದೆಲ್ಲ ಸಖತ್ತಾಗಿದೆ. ಎಲ್ರೂ ಚೆನ್ನಾಗಿದೆ. ಯಾ, ಫಸ್ಟ್ ಟೈಮ್ ಮಾಡಿದ್ದಾರೆ. ಕ್ರೇಜಿ. ಬಂದ್ಬಿಟ್ಟು ಮೂವಿ ನೋಡಿ, ಸೂಪರ್ ಆಗಿದೆ ಮೂವಿ.